ಅಮ್ಮ ಕ್ಷಮಸ್ತಿರೋ ವಿಷಯವೇ ಇಲ್ಲ ನಾವು ಎಷ್ಟು ಸತಿ ಏನೇ ತಪ್ಪು ಮಾಡಿದ್ರು ಕ್ಷಮಿಸಕ್ಕಿರದೇ ಹೋಗ್ರು ಅಮ್ಮ ಅದ್ರ ಮೇಲೆ ಯಾರು ಹಾಡು ಮಾಡಿರ್ಲಿಲ್ಲ ನೀವು ಬರೆದಂತಹ ನಿರ್ದೇಶಕನಿಗೆ ಹಾಗೂ ಸಂಗೀತ ನಿರ್ದೇಶಕ ಕಂಪೋಸರ್ಗೆ ನನ್ನ ವೈಯಕ್ತಿಕ ಶುಭಾಶಯಗಳು ತುಂಬಾ ಕ್ಲೀನ್ ಆದ ಅಪ್ರೋಚ್ ಅದು ಅಮ್ಮನಿಗಿಂತ ದೊಡ್ಡದು ಯಾವುದೂ ಇಲ್ವೇ ಇಲ್ಲ ಅದ್ರ ಮೇಲೆ ಅವಳನ್ನ ಕ್ಷಮಿಸೋ ಅನ್ನೋದನ್ನ ಪ್ರಕೃತಿನೇ ಕ್ಷಮಿಸೋ ಅಂದಂಗದು ನನ್ನ ಒಂದು ಹುಟ್ಟನ್ನೇ ಕ್ಷಮಿಸ್ಬಿಡು ನಾನು ತಪ್ಪದಾರ ಇಲ್ಲಿದ್ದೀನಿ ಅಂತ ಸೊ ಅದು ಅಲ್ಲಿ ನೋಡ್ತಿದ್ದಾಗಲೇ ಮತ್ತೆ ತುಂಬಾ ಜನ ಮಾತಾಡಿದ್ದು ಮೇಡಮ್ ಮಾತಾಡಿದ್ದು ಎಲ್ಲ ತುಂಬಾ ವಿಶೇಷವಾದಂತ ಪ್ರಯತ್ನ ಅದು ನನಗೆ ಈ ಹಾಡು ಕೇಳಿದಾಗ ಪ್ರೇಮ್ ಸರ್ ನಂಗೆ ತುಂಬಾ ಇಷ್ಟ ನನ್ನ ಗೌಡ್ರೆ ಅಂತ ಕರೆಯೋದು ಪ್ರೇಮ್ ಅವ್ರನ್ನ ಈ ಹಾಡನ್ನ ಹಾಡಿ ನನ್ನ ಸಿನಿಮಾ ನೋಡಕ್ ಬಂದಿದ್ರು ಅವಳ ಮನದ ಕಡಲು ಅಲ್ಲಿ ಹೇಳಿದ್ರು ಒಂದು ಹಾಡು ಹಾಡದೆ ಅಂತ ಅಲ್ಲಿಂದ ನನಗೆ ಗೆಳೆಯ ಶ್ರೀಧರ ಹೇಳದ ಮತ್ತೆ ಅಜಿತ್ ಕೂಡ ಮಾತಾಡಿದ್ರು ಒಟ್ಟು ಇವತ್ತಿನ ಸಿನಾರಿಯೋದಲ್ಲಿ ಇವತ್ತಿನ ಒಂದು ಸಂದರ್ಭದಲ್ಲಿ ಚಿಕ್ಕ ಪುಟ್ಟ ಸಿನಿಮಾಗಳು ಕಷ್ಟಪಟ್ಟು ಒದ್ದಾಡ್ಕೊಂಡು ಮಾಡಿರೋ ಹೊಸಬರ ಪ್ರಯತ್ನಗಳು ಮಿಡ್ ರೇಂಜ್ ಸಿನಿಮಾಗಳು ಇವ್ರಿಗೆ ಇಷ್ಟು ಜನ ಬಂದು ಸೇರಿದ್ರಲ್ಲ ನಿಮಗೆಲ್ಲ ಧನ್ಯವಾದ ಹೇಳಬೇಕು ಮೊದಲಿಗೆ ಕಾರಣ ಒಂದಿಷ್ಟು ಜನರ ಹಾರೈಕೆ ಇಲ್ಲದೆ ಯಾರೂ ಯಾವತ್ತೂ ಬೆಳಕಾಗೋದಿಲ್ಲ ನಾನೊಂದು ಹೊಸಬ್ರ ಸಿನಿಮಾ ಮಾಡಿಕೊಂಡು ತನಕ ಕರೆದು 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 ಕರ್ದು ಚಿತ್ರಮಂದಿರ ತುಂಬದಾಗ ಒಂದು ಧನ್ಯತೆ ಬರುತ್ತಲ್ಲ ಅದೇ ತರ ಎಲ್ಲಾ ಹೊಸಬ್ರ ಸಿನಿಮಾಗಳಿಗೂ ಇದೇ ತರ ಹೌಸ್ಫುಲ್ ಪ್ರಮೋಷನ್ಗಳಾಗ್ಲಿ ಹೌಸ್ಫುಲ್ ಶೋಗಳಾಗ್ಲಿ ಅನ್ನೋದು ನನ್ನ ಒಂದು ಹಾರೈಕೆ ಹೌಸ್ ಬ್ರೂ ಅನ್ನೋಷ್ಟ್ರಲ್ಲೇ ಎಲ್ಲ ಉಡೋ ಬಿಡ್ತಾರೆ ಆ ತರ ಸಿನಿಮಾ ಇದೆ ಅಜಿತ್ ಮೂರ್ನಾಲ್ಕು ತೀರಾ ಹಳಬ ಅಲ್ಲ ನಿನ್ನ ಹೊಸಬಾ ಅಂತ ಬೈಕೋಬೇಡ ಮೊದಲಿಂದ ಪರಿಚಿತ ಇಡೀ ಟೀಮ್ ನಲ್ಲಿ ಒಂದು ಈ ಹೊಸಬ್ರಲ್ಲಿ ಏನಿರುತ್ತೆ ಅಂದ್ರೆ ನಾವು ಗೆಲ್ಲಬೇಕು ನಾವು ಏನೋ ಒಂದು ಮಾಡಬೇಕು ಅನ್ನೋದೊಂದು ಹಸಿವು ಇರುತ್ತೆ ಆ ಹಸಿವಿಗೆ ಯಾರದೋ ಒಬ್ರು ಒಂದು ಸಣ್ಣ ಶಿಳ್ಳೆ ಅವ್ರಿಗೆ ಅನ್ನ ಬೇಕಾಗಿಲ್ಲ ಬೇಕಾಗಿಲ್ಲ ಎಷ್ಟೋ ದಿವಸ ಅವ್ರ ಎನರ್ಜಿಗಳನ್ನ ಎತ್ತಿಡಬಿಡುತ್ತೆ ಸೊ ಸಮಸ್ತ ನಾಡಿಗೆ ಈ ಹಾಡನ್ನ ಕೇಳಿ ಇಂಥ ಪ್ರಯತ್ನಗಳನ್ನು ನೆಚ್ಚಿಕೊಂಡೆ ಅಂತ ನಾನು ಒಬ್ಬ ಕಣ್ಣಿಗೆನ ಕೊಡ್ಕೊತೇನೆ ಮತ್ತೊಮ್ಮೆ ಮುಗದ ಮೇಲೆ ಜಾಂಟಿ ನನ್ನ ಶುಭಾಶಯ ಈ ಟೀಮ್ಗೆ ಶುಭಾಶಯ ಥ್ಯಾಂಕ್ ಯು ಸೋ ಮಚ್ ಎಲ್ಲರಿಗೂ ನಮಸ್ಕಾರ ಜಾಂಟಿ ಸಣ್ಣ of ಜಯರಾಜ್ ಅಂತ ಜೈನಾಥ್ ಸರ್ ಬಗ್ಗೆ ನಾನು ಸಣ್ಣವನಿದ್ದಾಗ ನಮ್ಮ ಏರಿಯಾದಲ್ಲಿ ಎಲ್ಲೇ ಹೋದ್ರು ಮಾತಾಡ್ತಾ ಇದ್ರು ನನ್ ಕಿವಿಗೆ ಬೀಳ್ತಾ ಇತ್ತು ಏ ಆಪ್ಪನ್ನ ಉಡ್ಯಕ್ಕೆ ಬೆಂಗಳೂರಲ್ಲಿ ಯಾರು ಹುಟ್ಟಿಲ್ಲಬ್ರ ಬೇರೆ ಕಡೆಯಿಂದನೇ ಬರ್ಬೇಕು ಬಂದ್ರು ನನ್ ಮಕ್ಳು ಅಂತಲ್ಲ ಇದ ಕಿವಿಗೆ ನನ್ಗೆ ಬೀಳ್ತಾ ಇತ್ತು ಮತ್ತೆ ಅವ್ರದ್ದು ಏನೋ ಒಂದು ಆಪರೇಷನ್ ಗುಂಡು ತೆಗೆಯೋದು ಆ ಥರ ಎಲ್ಲ ವಿಷಯಗಳು ಮಾತಾಡ್ತಾ ಇದ್ರು ಅವ್ರ ದೇಹ ಅವರು ಪೈಲ್ವನ್ ಆಗಿದ್ರಿಂದ ಅವ್ರ ದೇಹ ಅಷ್ಟೊಂದು ಸದೃಢವಾಗಿತ್ತಂತೆ ಸರ್ಜರಿ ಮಾಡ್ಬೇಕಾದ್ರೆ ಎಷ್ಟೋ ಇಂಚು ಮಜಲು ಚೆಸ್ಟ್ ಮಲ್ಲಿ ಇತ್ತಂತೆ ಅದನ್ನೆಲ್ಲ ನಾನು ಕೇಳಿದ್ದೆ ತುಂಬಾ ನನಗೆ ಸಣ್ಣನಾಗಿದ್ದಾಗ ಹೌದು ಆತರ ಆತರ ಇದ್ದರು ಅವರು ಅಷ್ಟೊಂದು ಗಟ್ಟಿ ಹಾಳಾಗಿದ್ರ ಅಂತ ನಮ್ಮ ಕಡೆ ಮಾತಾಡ್ತಾರೆ ಅವ್ರ ಬಗ್ಗೆ ಅವ್ರಿಗೆ ನಾನು ಕೇಳಿದ್ದು ಮಾತ್ರ ಹೇಳಕ್ಕೆ ಇಷ್ಟಪಡ್ತೀನಿ ಈ ಸಿನಿಮಾ ಅವ್ರ ಹೆಸರಿದೆ ಅವ್ರ ಮಗ ಇದ್ದಾನೆ ಹೀರೋ ಆಗಿ ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದಾರೆ ಅವ್ರಿಗೆ ಒಳ್ಳೇದಾಗಲಿ ಅವ್ರ ಸಿನ್ಮಾ ಅದ್ಭುತವಾಗಿ ಹೋಗಿ ಸಿನಿಮಾ ರಂಗದಲ್ಲಿ ಒಂದು ಒಳ್ಳೆ ನೆಲೆ ಕಾಣ್ಕೊಳ್ಳಿ ಅಂತ ಹೇಳಕ್ ಇಷ್ಟಪಡ್ತೀನಿ ಮತ್ತೆ ನಮ್ಮ ಡೈರೆಕ್ಟ್ರು ತುಂಬ ಕಷ್ಟಪಟ್ಟಿದ್ದಾರೆ ಅವ್ರಿಗೂ ಒಳ್ಳೇದಾಗಬೇಕು ನಿರ್ಮಾಪಕರು ಸಿಕ್ಕಾಪಟ್ಟೆ ಕಷ್ಟಪಟ್ಟಿದ್ದಾರೆ ಅವ್ರಿಗೂ ಒಳ್ಳೇದಾಗ್ಲಿ ಮತ್ತೆ ಓಲ್ ಟೀಮ್ಗೆ ಒಳ್ಳೇದಾಗ್ಲಿ ನಾನು ಒಂದು ಪಾತ್ರ ಮಾಡಿದ್ದೀನಿ ಈ ನಡುವೆ ನಾನು ಒಂದು ಎರಡು ಮೂರು ಸಿನಿಮಾದ ಕಂಟಿನ್ಯೂಸ್ ಆಗಿ ಮಾಧ್ಯಮ ಕಾರಣ ಇದೀನಿಷ್ಟೇ ಎಲ್ಲರೂ ಬಂದಿ ನನ್ನ ಸೀನಿಯರ್ ಸೀನಿಯರ್ ಅಂತ ಇದ್ದಾರೆ ಸೊ ಹಂಗಾಗಿ ನಾನು ಯಂಗ್ಸ್ಟರ್ಸ್ಗೆ ಸ್ವಲ್ಪ ನನ್ ನನಗೆ ಅನಿಸಿದ್ದು ನನ್ಗೆ ತೋಚಿದ್ದು ಹೇಳಕ್ಕೆ ಇಷ್ಟಪಡ್ತೀನಿ ನಮ್ಮ ಡೈರೆಕ್ಟರ್ ಗಳೆಲ್ಲ ಮುಂದೆ ಬರಬೇಕು ನಮ್ಮ ಹುಡುಗರು ಸಣ್ಣ ವಯಸ್ಸಿಂದ ನೋಡ್ಕೊಂಡು ಬಂದಿದ್ದೆ ಒಂದು ಇಪ್ಪತ್ತು ವರ್ಷದಿಂದ ಕಷ್ಟ ಬಿದ್ದಿದ್ದಾರೆ ಅವ್ರಿಗೆಲ್ಲ ಒಳ್ಳೇದಾಗಲಿ ಅನ್ನೋ ಒಂದೇ ಒಂದು ಉದ್ದೇಶಕ್ಕೆ ನಿಮ್ಮ ಮುಂದೆ ಬಂದಿ ಕೇಳ್ಕೊಂತ ಇದ್ದೀನಿ ನಿಮ್ಮೆಲ್ಲರ ಸಹಾಯ ಅವ್ರಿಗೆ ಬೇಕು ಅಂತ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ಸ್ವಲ್ಪ ತಡವಾಗಿದ್ದಕ್ಕೆ ಎಲ್ಲರಿಗೂ ಕ್ಷಮೆ ಕೇಳ್ತಾ ಇದ್ದೀನಿ ಇಲ್ಲಿ ಬಂದಿರೋ ನಾಗಲಕ್ಷ್ಮಿ ಮೇಡಮ್ಗೆ ನನ್ನ ಸರ್ಗೆ ತುಂಬ ಅಭಿನಂದನೆಗಳು ಆ್ಯಕ್ಚುಲಿ ನಾವು ಫಸ್ಟ್ ಸಿನಿಮಾ ಟೈಟ್ಲು ಬೇಕಾದ ಒಂದು ಸಿನಿಮಾ ಹೋದಾಗ ನನ್ನ ಆಡಿಯೋ ರಿಲೀಸ್ನ ಸರ್ ಮಾಡಬೇಕಿತ್ತು ಅವರು ವಾಸ್ತು ಪ್ರಕಾರ ಟೈಮು ಆಗಿ ಬರಲಿಲ್ಲ ಬೆಳಗ್ಗೆ ಎಂಟು ಗಂಟೆಗೆ ಫೋನ್ ಮಾಡಿದ್ರು ನನಗೆ ಮಾಡಿಬಿಟ್ಟು ಏನು ಮಾಡ್ತಿದೆಯೋ ಯಾರು ಬಟ್ರು ಶಾರು ಬಿಟ್ರು ಮಲಗಿದೇನೋ ರಾತ್ರಿ ಇಳಿದೇನೋ ಅಣ್ಣ ಅಂದ್ಬಿಟ್ಟು ಎತ್ಕೊಂಡುಕಂಡೆ ಯಾವಾಗ ಅವತ್ತಾದಮೇಲೆ ಅವತ್ತು ಆಡೇರ್ ವಿಜ್ ಬರಲಿಲ್ಲ ಇವತ್ತು ಬಂದರು ಥ್ಯಾಂಕ್ ಯು ಅಣ್ಣ ಥ್ಯಾಂಕ್ ಯು ಸೋ ಮಚ್ ಈ ಸೀನ್ ಫಸ್ಟ್ನೇ ಸಾಂಗ್ ಇದು ನಮ್ಮ ಸಿನಿಮಾ ಕಂಪೋಸಿಗೂ ಫಸ್ಟು ಸ್ಟಾರ್ಟ್ ಮಾಡಿದಂಥ ಕಂಪೋಸಿಷನ್ ಸಾಂಗ್ ಇದು ಆ್ಯಕ್ಚುಲಿ ಇವತ್ತು ಈ ಕಾರ್ಯಕ್ರಮಕ್ಕೆ ಅಜ್ಜಿ ಜಯರಾಜ್ ಹೀರೋ ಅಲ್ಲ ವಿಜಯ್ ಪಂಜಾಯ್ ಹೀರೋ ಮ್ಯೂಸಿಕ್ ಡೈರೆಕ್ಟ್ ಫಸ್ಟು ಒಂದು ನಾಲ್ಕು ಲೈನ್ ಬರೆದ್ಬಿಟ್ಟು ಕಳಿಸ್ತೆ ಇದಕ್ಕೊಂದು ಕಂಪೋಸಿಷನ್ ಬಂದು ಕಳಿಸಿ ಅಂತ ಒಂದು ತ್ರೀ ಟು ಫೋರ್ ಅವರ್ ಟೈಮ್ ತೊಗೊಂಡ್ಬಿಟ್ಟು ಹುಕ್ಲೈನ್ ಲೈನ್ ಕಳಿಸಿದ್ರು ಇಮ್ಮಿಡಿಯೇಟ್ಲಿ ಫೋನ್ ಮಾಡಿ ಹೇಳಿದ್ರೆ ವಿಜಯ್ ಸಾಂಗ್ ಇಟ್ಟು ಹೋಗು ಶೋರ್ ಶಾರ್ಟ್ ಇದು ತುಂಬ ಚೆನ್ನಾಗಿದೆ ಅಂತ ಹೇಳಿದೆ ಇವಾಗ ನೀವು ನೋಡಿದ್ದೀರಾ ಸೊ ನಾನು ನನ್ನ ಖುಷಿ ಇದು ಸೊ ನನಗೆ ಚೆನ್ನಾಗಿ ಇರುತ್ತೆ ಚೆನ್ನಾಗಿದ್ರೆ ದಯವಿಟ್ಟು ಎಲ್ಲ ಕಡೆ ರೀಚ್ ಮಾಡಿ ಗೆಲ್ಲಿಸ್ಕೊಡ್ತೀನಿ ನಾನು ಯಾರೋ ರೋಡಲ್ಲಿ ಒಂದು ಗಾಡಿ ಅಡ್ಡ ಬಂದರಿಗೆಲ್ಲ ಸಾರಿ ಕೇಳಿಬಿಡ್ತೀವಿ ತಾಯಿಗೆ ಯಾರು ಕೇಳಿರಲ್ಲ ಅದು ನನಗೂ ಫೀಲ್ ಇದೆ ಈ ಮೂಲಕ ಎಲ್ಲಾ ತಾಯಿಯರ್ಗು ನನ್ ಕ್ಷಮಿಸಿ ಅಂತ ಥ್ಯಾಂಕ್ ಯು ತನ್ಸಿಗೋ ಇನ್ನೊಂದು ಒಂದು ಹುಡುಗಿಗೋ ಸೊ ಅವಾಗ ಇಡೀ ಜೀವನ ಕೊಡೋಲೆ ತಾಯಿ ಅವಳ ಬಿಟ್ಬಿಟ್ಟು ಮಿಕ್ಚರ್ಗೆಲ್ಲ ಅವರ ಬದುಕ್ತಾ ಇರ್ತಾನೆ ಸೊ ಅಂತ ಒಂದ್ ಸೀಕ್ವೆನ್ಸ್ ಎಲ್ರಿಗೂ ನಮಸ್ಕಾರ ನಮ್ಮ ಈ ಸಮಾರಂಭಕ್ಕೆ ಆಗಮಿಸಿದಂತ ಎಲ್ಲ ನನ್ನ ಕುಟುಂಬಸ್ಥರಿಗೆ ಹೃತ್ಪೂರ್ವಕ ವಂದನೆಗಳನ್ನ ಹೇಳಕ್ ಇಷ್ಟಪಡ್ತೀನಿ ಅಂಡ್ ಯೋಗರಾಜ್ ಭಟ್ ಸರ್ ಅಂಡ್ ನಾಗಲಕ್ಷ್ಮಿ ಮೇಡಮ್ ನಮ್ಮ ಈ ಕಾರ್ಯಕ್ರಮಕ್ಕೆ ಅತಿಥಿಯಾಗಿ ಆಗಮಿಸಿದ್ದಕ್ಕೆ ತುಂಬಾ ತುಂಬಾ ಧನ್ಯವಾದಗಳು ಅಂಡ್ ನಮ್ಮ ಮೂವಿ ಡೈರೆಕ್ಟರ್ ಆದಂತ ಆನಂದ್ ಸರ್ ಅವರ ಕನಸು ಅಂತ ಹೇಳ್ಬೋದು ಆ ಕನಸು ಇವತ್ತು ನನ್ಸಾಗ್ತಾ ಇದೆ ತುಂಬ ಖುಷಿ ಆಗ್ತಾ ಇದೆ ತುಂಬ ಕಷ್ಟಪಟ್ಟು ಮತ್ತೆ ಇಷ್ಟಪಟ್ಟು ಮಾಡುವಂಥ ಸಿನಿಮಾ ಇದು ಇವಾಗ ಈ ಮಟ್ಟಕ್ಕೆ ಬಂದಿದೆ ಅಂದರೆ ತುಂಬ ಖುಷಿ ಆಗ್ತಾ ಇದೆ ಪ್ರೌಡ್ ಫೀಲ್ ಆಗ್ತಾ ಇದೆ ಆ್ಯಂಡ್ ಪ್ರೇಮ್ ಸರ್ ಅವರು ಆ್ಯಕ್ಚುಲಿ ಇವತ್ತು ಬಂದಿಲ್ಲ ಬಟ್ ಅವ್ರ ಧ್ವನಿಯಲ್ಲಿ ಈ ಕ್ಷಮಿಸು ತಾಯಿ ಸಾಂಗ್ ಕೇಳಕ್ಕೆ ತುಂಬ ತುಂಬಾ ಖುಷಿ ಆಗುತ್ತೆ ಆ್ಯಂಡ್ ಹೃದಯ ತುಂಬಿ ಬರುತ್ತೆ ನಮ್ಮ ನಾನು ಅಥವಾ ನಮ್ಮ ಅಮ್ಮ ಅಥವಾ ನಮ್ಮ ದೊಡ್ಡಮ್ಮ ಎಲ್ಲ ನಮ್ಮ ಅಮ್ಮ ಅವ್ರ ಮಾತ್ರ ಅಲ್ಲ ಅಮ್ಮನ ಸ್ಥಾನ ತುಂಬಿದವರು ಎಲ್ಲರೂ ನಮ್ಗೆ ನೆನಪಾಗ್ತಾರೆ ಸೊ ಆ ಥರ ಇದೊಂದು ಸಾಂಗ್ ಅಷ್ಟು ಸ್ಟ್ರಾಂಗ್ನೆಸ್ ಇದೆ ಅಂತ ಹೇಳ್ಬೋದು ಆ್ಯಂಡ್ ಯಾ ಅತಿ ಶೀಘ್ರದಲ್ಲಿಯೇ ನಮ್ಮ ಮೂವಿ ಜಾಂಟಿ ಸನ್ ಆಫ್ ಜೈರಾಜ್ ರಿಲೀಸ್ ಆಗುತ್ತೆ ಪ್ಲೀಸ್ ಎಲ್ಲರೂ ಥಿಯೇಟ್ರಿಗೆ ಹೋಗಿ ಮೂವಿ ನೋಡಿ ಅಂತ ಹೇಳ್ತಿದ್ದೀನಿ ಆ್ಯಂಡ್ ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಹೀಗೆ ಇರಲಿ ಅಂತ ನಾನು ಆಶಿಸ್ತೀನಿ ಥ್ಯಾಂಕ್ ಯು ಯು ವೆರಿ ಮಚ್ ಥ್ಯಾಂಕ್ ಯು ಬಂದಿರುವಂಥ ಎಲ್ಲ ಮೀಡಿಯಾ ಫ್ರೆಂಡ್ಸ್ಗೆ ನನ್ನ ನಮಸ್ಕಾರ ಸೊ ನಾಗಲಕ್ಷ್ಮೀ ಮ್ಯಾಮ್ ಮತ್ತೆ ಯುವರಾಜ್ ಭಟ್ ಸರ್ ತುಂಬ ಥ್ಯಾಂಕ್ಸ್ ನೀವು ಬಂದು ನನ್ನ ಸಾಂಗ್ನ ರಿಲೀಸ್ ಮಾಡಿಕೊಟ್ಟಿದ್ದಕ್ಕೆ ಕಳೆದ ವರ್ಷ ಪ್ರಜಾರಾಜ್ಯ ಅಂತ ನಮ್ಮ ಸಿನಿಮಾದಲ್ಲಿ ನನಗೆ ಸರ್ ಓಟಾಕ್ರಿ ಓಟಾಕ್ರಿ ಅಂತ ಒಂದು ಸಾಂಗ್ ಬರ್ಕೊಟ್ಟಿದ್ರು ಉಪೇಂದ್ರ ಅವ್ರು ಹಾಡಿದರು ಸಾಂಗ್ ತುಂಬ ಚೆನ್ನಾಗಿ ರೀಚ್ ಆಗಿತ್ತು ಸೊ ಇವತ್ತು ನನ್ನ ಸಾಂಗ್ ಲಾಂಚ್ ಮಾಡಿದರೆ ಸರ್ ತುಂಬ ಹೃದಯ ಧನ್ಯವಾದಗಳು ಸರ್ ಆ್ಯಂಡ್ ನಿಮಗೂ ಮೇಡಮ್ ಥ್ಯಾಂಕ್ ಯು ಸೋ ಮಚ್ ಸೊ ಸಾಂಗ್ ಕೇಳಿದ್ರಿ ಎಲ್ಲರಿಗೂ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ಯಾಕಂದರೆ ತಾಯಿ ಅಂದ್ರೇ ಒಂದು ಎಮೋಷನ್ ಸೊ ಅದನ್ನ ಇಷ್ಟ ಪಡೆದಿರೋ ಅಂಥ ವ್ಯಕ್ತಿನೇ ಇಲ್ಲ ಸೊ ಆನಂದ್ ಸರ್ ಹೇಳಿದಾಗೆ ನನಗೆ ಒಂದು ಹುಕ್ಲೈನ್ ಏನು ಕ್ಷಮಿಸು ತಾಯಿ ಇದೆಲ್ಲ ಅದು ಕಳಿಸಿದ್ರು ಇದನ್ನ ಕಂಪೋಸ್ ಮಾಡಿ ಅಂತ ಸುಮಾರು ಸಾಂಗ್ಸ್ ಸನ್ನಿವೇಶಕ್ಕೆ ಯೋಚನೆ ಮಾಡ್ತೀವಿ ಏನು ಮಾಡಲಿ ಏನು ಮಾಡಲಿ ಅಂತ ಬಟ್ ಆ ಲೈನ್ಸ್ ನೋಡಿದ ತಕ್ಷಣ ನನಗೆ ಆಟೋಮೆಟಿಕ್ಕಾಗಿ ಆ ಟ್ಯೂನ್ ಬಂದ್ಬಿಡ್ತು ಸೊ ಕಳಿಸದೆ ಅವ್ರಿಗೂ ತುಂಬ ಇಷ್ಟ ಆಯಿತು ಪ್ರೊಡ್ಯೂಸರ್ಗೂ ತುಂಬ ಇಷ್ಟ ಆಯಿತು ಓವರ್ ಆಲ್ ಟೆಕ್ನಿಕಲ್ ವರ್ಕಿಗೆ ಪ್ರೊಡ್ಯೂಸರ್ ತುಂಬ ಸಪೋರ್ಟ್ ಮಾಡಿದ್ದಾರೆ ಆ್ಯಂಡ್ ಸರ್ ಈ ಅವಕಾಶ ಕೊಟ್ಟಿದ್ದಕ್ಕೆ ಪ್ರೊಡ್ಯೂಸರ್ಗೆ ಡೈರೆಕ್ಟರ್ಗೆ ತುಂಬ ಥ್ಯಾಂಕ್ಸ್ ಹೇಳ್ತೀನಿ ಎಲ್ಲ ಸಾಂಗ್ಸ್ ತುಂಬ ಚೆನ್ನಾಗಿ ಬಂದಿದೆ ಆದಷ್ಟು ಬೇಗ ಸಿನಿಮಾ ಕೂಡ ನಿಮ್ಮ ಮುಂದೆ ಬರುತ್ತೆ ಆ್ಯಂಡ್ ಈ ಸಾಂಗ್ನ ಪ್ರತಿಯೊಬ್ಬರು ದಯವಿಟ್ಟು ಮೀಡಿಯಾದವರು ಎಲ್ಲರಿಗೂ ರೀಚ್ ಮಾಡಿಸಿ ಹಿಟ್ ಮಾಡಿಸ್ಬೇಕು ಅಂದ್ರೆ ಇನ್ನೂ ಒಳ್ಳೊಳ್ಳೆ ನಾವು ಹೊಸ ಮ್ಯೂಸಿಕ್ ಡೈರೆಕ್ಟರ್ ಹೊಸ ತಂತ್ರಜ್ಞರು ಮುಂದೆ ಬಂದು ಮತ್ತೆ ಮತ್ತೆ ಬೇರೆ ಬೇರೆ ಕೆಲಸಗಳು ಮಾಡೋದಕ್ಕೆ ಹೊಸ ಹೊಸ ಸಿನಿಮಾಗಳಿಗೆ ಅವಕಾಶ ಸಿಗೋದಕ್ಕೆ ನಿಮ್ಮ ಸಪೋರ್ಟ್ ತುಂಬಾ ಬೇಕಾಗುತ್ತೆ ಅಂತ ಕೇಳ್ಕೊಂಡು ನನ್ನ ಮಾತು ನಮಸ್ತೀನಿ ಥ್ಯಾಂಕ್ ಯು ಸೊ ಮಚ್ ನಾನು ಬಹಳ ಕಡಿಮೆ ಈ ತರ ಟೀಸರ್ ರಿಲೀಸ್ ಮಾಡೋದಕ್ಕೆಲ್ಲ ಬರೋದು ಬಹಳ ಕಡಿಮೆ ತೆರೆ ಮೇಲೆ ಯೋಗರಾಜ್ ಸರ್ನ ನೋಡಿದೀನಿ ಭಾಳ ಎಂಜಾಯ್ ಮಾಡ್ತೀವಿ ನಾವು ಸಾಮಾನ್ಯ ಜನರು ನಾವು ನನ್ನನ್ನು ಈ ಒಂದು ಹಾಡಿಗೆ ನನ್ನನ್ನು ಯಾಕೆ ಕರೆದಿದ್ದಾರೆ ಬಟ್ ನಾನು ಇಲ್ಲಿ ಬಂದು ಕೂತಾಗ ಅನ್ನಿಸ್ತು ನಾನು ಒಬ್ಳು ತಾಯಿ ನನಗೂ ಇಬ್ರು ಗಂಡು ಮಕ್ಕಳಿದ್ದಾರೆ ನಾವೆಲ್ಲರಿಗೂ ತಾಯಿಯಿಂದ ಎಲ್ಲವನ್ನ ಮಾಡಿಸ್ಕೊಳ್ತಾ ಇರ್ತೀವಿ ಬಟ್ ಅವಳಿಗೆ ಥ್ಯಾಂಕ್ಸ್ ಹೇಳೋದು ಮರ್ತು ಬಿಡ್ತೀವಿ ಬಟ್ ಈ ಹಾಡಲ್ಲಿ ಎಷ್ಟೊಂದು ಭಾವನೆಗಳಿದೆ ನನ್ನ ಕಣ್ಣು ಹಂಚಲು ನೀರು ತುಂಬಿತು ಯಾಕೆಂದರೆ ನಾನು ಭಾ ತುಂಬ ಭಾ ಭಾವನಾತ್ಮಕ ಜೀವಿ ನನಗನ್ನಿಸ್ತು ಓಕೆ ಮಹಿಳಾ ಆಯೋಗದ ಅಧ್ಯಕ್ಷೆ ಅಂದರೆ ಅಮ್ಮಂತರ ಸೊ ಹಾಗಾಗಿ ನನ್ನನ್ನು ಕರೆದಿರಬೇಕು ಅಂತ ಅನ್ನಿಸ್ತು ಬಟ್ ಆದರೆ ಬಹಳ ಆ ಹೃದಯಕ್ಕೆ ಮುಟ್ಟುವಂಥ ಸಂಗೀತ ಸಂಯೋಜನೆ ಮಾಡಿದ್ದೀರ ಮತ್ತು ಈ ಹಾಡನ್ನು ಸಹ ಭಾಳ ಸೊಗಸಾಗಿ ಹಾಡಿರುವಂಥ ಪ್ರೇಮ್ ಸರ್ ಇರ್ಬೋದು ಮತ್ತು ನಮ್ಮ ಪ್ರೊಡ್ಯೂಸರ್ ಕುಮಾರ್ ಅವ್ರು ಇರ್ಬೋದು ಮತ್ತು ನಮ್ಮ ಈ ಜಂಟಿ ಸನ್ ಆಫ್ ಜಯರಾಜ್ ಯಾಕೆಂದರೆ ಒಂದು ರೌಡಿ ಅಂದ ತಕ್ಷಣನೇ ಅವನನ್ನು ಸಮಾಜ ನೋಡೋದೇ ಬೇರೆ ಥರ ಯಾಕಂದರೆ ನಮ್ಮ ಬ್ಯಾಕ್ಗ್ರೌಂಡೆಲ್ಲ ನಾವೆಲ್ಲ ಹಳ್ಳಿ ಜನ ನಮಗೆಲ್ಲ ಗೊತ್ತು ಇದು ಹೇಗೆ ಅಂತೆಲ್ಲ ಆದರೆ ಅವನಲ್ಲೂ ಒಂದು ಮನಸ್ಸು ಇರುತ್ತೆ ಅವನಲ್ಲೂ ಒಂದು ಹೃದಯ ಇರುತ್ತೆ ಎಲ್ಲೋ ಒಂದು ಕಡೆ ಒಂದು ಒಳ್ಳೆ ಮಾರ್ಗ ಸಿಕ್ಕಿದ್ರೆ ಅವನು ಬದಲಾಗ್ತಾನೆ ಅನ್ನೋ ಒಂದು ಒಂದು ಆ ರೌಡಿ ಬದುಕಲ್ಲೂ ಇದಿರತ್ತೆ ಅಂತ ನಾನು ಅಂದ್ಕೊಳ್ತೇನೆ ಯಾಕಂದರೆ ಇದು ಸತ್ಯ ಮತ್ತು ನಾನು ಏನು ಹೇಳಲ್ಲ ಆನಂದ್ ರಾಜ್ಗೆ ನಾನು ಒಂದು ಹಕ್ಕು ಕೊಡ್ತೀನಿ ಯಾಕಂದರೆ ತಾಯಿಯಾಗಿ ನಾನು ನಾನು ಈ ಸಿನಿಮಾ ಯಶಸ್ವಿಯಾಗಲಿ ಅಂತ ಹಾರೈಸ್ತೇನೆ ಥ್ಯಾಂಕ್ ಯು ನಿಜೋಲ್ ಸಾರಿ ನಿಜೋಲ್ರೆಡಿನೇ ಆಲ್ರೆಡಿ ಎಲ್ಲಾರದು ಸಪೋರ್ಟ್ ಸಿಕ್ಕಿದೆ ಅಂತ ಒಂದು ನಂಬಿಕೆ ಇದೆ ಯಾಕಂದ್ರೆ ನಿನ್ನೆ ಈವೆಂಟ್ಗೋಸ್ಕರ ನಾವು ಒಂದು ಇಬ್ರು ಮೂರು ಜನ ಗೆಸ್ಟ್ ಫೈನಲ್ ಮಾಡಿದ್ರಿ ಆದ್ರೆ ಯಾವ್ದೋ ಒಂದು ರೀಸನ್ ಇಂದ ಮಿಸ್ ಆದ್ರು ಅವಾಗ ನನ್ನ ಸ್ನೇಹಿತರಾದ ಅವರು ನನಗೆ ಅಷ್ಟೊಂದು ಕ್ಲೋಸ್ ಇಲ್ಲ ಶ್ರೀಧರ್ ಅವರು ಆಕ್ಚುಲಿ ಕ್ಲೋಸ್ ಇಲ್ಲ ಅವರು ನಾನು ಅವ್ರಿಗೊಂದು ಫೋನ್ ಮಾಡಿದೆ ಫೋನ್ ಮಾಡಿಬಿಡ ಶ್ರೀಧರ್ ಅವರೇ ಈಗಾದ್ರೂ ಮಾಡಿ ಯೋಗರಾಜ್ ಸರ್ನ ಕರ್ಸೋಕಾಗತ್ತ ಏನ್ರೀ ಈ ತರ ಕೇಳ್ತೀರ ನನ್ನ ಸಿನಿಮಾ ಅದು ನಾನು ಮಾಡ್ತೀನಿ ಬಿಡಿ ಅಂತ ಒಂದು ಮಾತು ಕೊಟ್ಟರು ನನ್ಗೆ ಅವಾಗ್ಲೂ ನನ್ಗೆ ಶೋರ್ ಇದಿಲ್ಲ ಆದರೆ ಅವ್ರಿಗೆ ಒಂದು ಫೋನ್ ಮಾಡಿದ್ದು ಇವತ್ತು ಯೋಗರಾಜ್ ಸರ್ ನನ್ನ ಪಕ್ಕ ಕೂತಿದ್ದಾರೆ ಆ್ಯಂಡ್ ಥ್ಯಾಂಕ್ ಯು ಸೋ ಮಚ್ ಸರ್ ಥ್ಯಾಂಕ್ ಯು ನಾನು ಏನಕ್ಕೆ ಇದು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ಈ ಥರ ಒಬ್ರಿಗೊಬ್ರು ನಾವು ಕೈ ಜೋಡಿಸಿದ್ರೆ ಇಂಡಸ್ಟ್ರಿಯಲ್ಲಿ ನಾವೇನ ಗೆಲ್ಲಕ್ಕಾಗಲ್ಲ ಹೇಳಿ ಡೆಫಿನೆಟಾಗಿ ಗೆಲ್ತೀವಿ ಸೊ ನಿಮ್ಮೆಲ್ಲ ಸಪೋರ್ಟು ನಿಜವ್ಲು ಈ ತರನೇ ಇರಲಿ ಸೊ ಒಸುಬ್ಬ ಅಂತ ಇಲ್ಲ ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ ಕನ್ನಡ ಸಿನಿಮಾ ಬೆಳಿಬೇಕು ಇನ್ನೂ ತುಂಬ ದೊಡ್ಡದಾಗಿ ಬೆಳಿಬೇಕು ಸೊ ದೊಡ್ಡ ಸಿನಿಮಾಗಳು ದೊಡ್ಡದಾಗಿ ಬೆಳೀತಾ ಇದೆ ಆದರೆ ಸರ್ ಹೇಳಿದಾಗೆ ಸರ್ದೆ ಲಾಸ್ಟ್ ಸಿನಿಮಾ ಐ ವೆಂಟನ್ ಸೊ ಫಸ್ಟ್ ವೀಕಲ್ಲಿ ಎಷ್ಟು ಅವರು ಪ್ರಮೋಷನ್ಗೆಲ್ಲ ಎಷ್ಟು ಖರ್ಚು ಮಾಡಿದ್ರು ಎಷ್ಟು ಇದು ಮಾಡಿದ್ರು ಬಟ್ ಜನ ರೆಸ್ಪಾನ್ಸ್ ತುಂಬ ಲೇಟಾಗಿ ಕೊಟ್ಟರು ಸೊ ದಯವಿಟ್ಟು ನಾನು ಏನು ಹೇಳೋಕೆ ಇಷ್ಟಪಡ್ತೀನಿ ಅಂದರೆ ಸೊ ಕನ್ನಡ ಸಿನಿಮಾನ ಸ್ವಲ್ಪ ಎನ್ಕರೇಜ್ ಮಾಡಿ ಪುಷ್ ಮಾಡಿ ನಿಮ್ಮ ಫ್ರೆಂಡ್ಸ್ ಸರ್ಕಲ್ ನಿಮ್ಮ ಫ್ಯಾಮಿಲಿ ಸರ್ಕಲ್ ಸ್ವಲ್ಪ ದಯವಿಟ್ಟು ಪುಷ್ ಮಾಡಿ ಸೊ ಒಟ್ಟು ಬೆಳೆಯೋಣ ಅಂತ ಕೇಳ್ತೀನಿ ಬೆಳೆಸಿ ಅಂತ ಇಲ್ಲ ಒಟ್ಟು ಬೆಳೆಯೋಣ ಅಂತ ಕೇಳ್ಕೊಳ್ತೀನಿ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಫಾರ್ ಕಮೆಂಟ್ ಥ್ಯಾಂಕ್ ಯು ಸರ್ ಇನ್ನೊಂದು ಕ್ವೆಶನ್ ಇದೆ ಇಲ್ಲ ಅಮ್ಮನೂ ಇದಾರೆ ಅದಕ್ಕೆ ಎದುರುಗಡೆನೆ ಕೇಳ್ತಾ ಇದ್ದೀನಿ ನೀವು ನಿಮ್ಮ ಅಮ್ಮಂಗೆ ಯಾವತ್ತಾದ್ರೂ ಸಾರಿ ಕೇಳಿದ್ದೀರಾ ಅಂತ ಸಾರಿ ಅನ್ನೋದಕ್ಕಿಂತ ನಮ್ಮ ತಾಯಿಗೆ ಐ ಹ್ಯಾವ್ ಟು ಬಿ ಥ್ಯಾಂಕ್ಫುಲ್ ಟು ಹರ್ ನನ್ನ ಲೈಫ್ ನನ್ನ ಕೊನೆ ಉಸಿರಿ ಇರೋ ತನಕ ಅವ್ರಿಗೆ ಥ್ಯಾಂಕ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಯಾಕಂದರೆ ಅವರಿಲ್ಲ ಅಂದ್ರೆ ನಾನು ಇವತ್ತಿಲ್ಲ ಆಕ್ಚುಲಿ ಯಾಕಂದ್ರೆ ನಮ್ಮ ಸಂಧೆತಿರೋದಾಗ ನಾನು ಎಂಟು ತಿಂಗಳು ಮಗು ಸೊ ಅವತ್ತಿಂದ ಇವತ್ತುವರೆಗೂ ಅವರು ನಾನು ಏನಕ್ಕೆ ಲಾಸ್ಟ್ ಅಲ್ಲಿ ಮಾತಾಡ್ತೀನಿ ಅಂತ ಹೇಳಿದ್ರೆ ಆ ಸಾಂಗ್ ಕೇಳಾದ್ಮೇಲೆ ಟುಕ್ ಲಾಡ್ ಆಫ್ ಟೈಮ್ ಫಾರ್ಮ್ ಇಟ್ ಗೆಡ್ ಔಟ್ ಆಫ್ ಇಟ್ ಯಾಕಂದ್ರೆ ಆ ಸಾಂಗ್ ನಾನು ಎಷ್ಟು ಸಲ ಕೇಳಿದೀನೋ ಅದೇ ಗೊತ್ತು ಸೊ ಮೈ ಮದರ್ ಇಸ್ ಟು ಮಿ ಥ್ಯಾಂಕ್ ಯು ನಮ್ಮ ನಾಗಶ್ರೀ ಮೇಡಮ್ ಅವರಿಗೆ ತುಂಬ ಹೃದಯ ಧನ್ಯವಾದ ಹೇಳ್ತೀನಿ ಈ ಸಿನಿಮಾಗೆ ಮೊದಲಿಂದಲೂ ನೀವು ಸಪೋರ್ಟ್ ಮಾಡ್ತಾ ಬಂದಿದ್ದೀರಾ ಟೀಸರ್ ನೋಡಿದ್ದೀರಿ ನೀವೆಲ್ಲ ಅದೇ ರೀತಿ ಮುಂದೆ ಸಿನಿಮಾ ಕೂಡ ಸಪೋರ್ಟ್ ಮಾಡ್ಬೋದೇ ಕೇಳ್ಕೊಂತೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ಸರ್ ಪರ್ಸೆಂಟ್ ಅದಕ್ಕೆ ಪವರ್ ಆದರೆ ಇನ್ನು ಅರ್ಧ ವಾಯ್ಸ್ ಪವರ್ ಬಂದು ಪ್ರೇಮ್ ಸರ್ದು ತುಂಬ ಏನು ಹಿಂಸೆ ಕೊಟ್ಟು ಹಿಂಸೆ ಕೊಟ್ಟು ಆಡಿಸಿದಂಥ ಸಾಂಗ್ ಅದು ಆ್ಯಕ್ಚುಲಿ ಮನೆಗೆ ಬಂದು ಆಡ್ಕೊಟ್ರು ಒಬ್ಬೊಬ್ರು ಸಿಂಗರ್ ಅಲ್ಲಿ ಒಂದೊಂದು ವಾಯ್ಸ್ ಏ ಕರ್ನಾಟಿಕ್ ಹಿಂದೂ ರಾಕ್ ತರ ವಾಯ್ಸು ಪ್ರೇಮ್ ಸರ್ ಇಲ್ಲಿ ತಾಯಿ ಇದ್ದಾಳೆ ಸೊ ಥ್ಯಾಂಕ್ ಯು ಪ್ರೇಮ್ ಸರ್ ಮೇ ತಿಂಗಳಲ್ಲಿ ರಿಲೀಸ್ ಬರ್ತೀನಿ